ತುಂಬಾ ಸಲ ಶ್ರವಣಪ್ಪ ಅಂತ ಕರೀಲ ಅಂತ ಹೇಳ್ಬಿಟ್ಟು ತುಂಬಾ.
Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ವಿಡಿಯೋ ಆರಂಭದಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಇಲ್ಲಿ ಓ ಬೇಕು ಅಂತ, ಓ ಪಾಸಿಟಿವ್ ಬ್ಲಡ್ ಗ್ರೂಪ್ ಭೂಮಿದು ಅದು ಬೇಕು ಅಂತ ಹೇಳಿ ಇಲ್ಲಿ ಅಜಿತ್ತು ಬಂದ್ಬಿಟ್ಟು ಎಲ್ಲರ ಹತ್ರನೂ ಕೇಳ್ತಾ ಇರ್ತಾನೆ. ಹಾಗೆ ಈ ಕಡೆ ಅವ್ರ ಮಾವನು ಕೂಡ ಬರ್ತಾರೆ. ಆಗ ಓ ಪಾಸಿಟಿವ್ ಅಂದಾಗ, ಓ ನಂದು ಕೂಡ ಓ ಪಾಸಿಟಿವ್ ಅಲ್ವಾ ಅಂದಾಗ, ಹೌದು ಮಾವ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದು ಅಂತ ಹೇಳ್ತಾ ಇರ್ತಾರೆ. ನಿಮ್ಮದು ಮತ್ತು ಭೂಮಿದು ಇಬ್ಬರು ಕೂಡ ಓ ಪಾಸಿಟಿವ್ ಒಂದೇ ಬ್ಲಡ್ ಗ್ರೂಪ್ ಮ್ಯಾಚ್ ಆಗ್ತಿದೆ, ಡಾಕ್ಟರ್ಗೆ ಹೇಳು ಅಂತ ಹೇಳಿದಾಗ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಓಡೋಗಿ ಡಾಕ್ಟರ್ಗೆ ಹೇಳ್ತಾರೆ. ಹೇಳೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ನಮ್ಮ ಶ್ರವಣ್ ಅವರು ಕೂಡ ಬ್ಲಡ್ ಕೊಡೋಕ್ಕೆ ಸಹ ರೆಡಿ ಆಗ್ತಾ ಇರ್ತಾರೆ. ಪಾಪ ಈ ಕಂದನ್ಗೆ ಏನಾಯ್ತೋ ಏನು, ಬ್ಲಡ್ ಕೊಟ್ಟು ಬೇಗ ಪ್ರಾಣ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಶ್ರವಣ್ ಮನಸ್ಸಲ್ಲೇ ಇರತ್ತೆ. ಇನ್ನು ಈ ಕಡೆ ಹೋಗಿ ಡೋರ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅವಳ ಪರಿಸ್ಥಿತಿ ನೋಡ್ತಿದ್ರೆ ಶ್ರವಣ್ಗಂತೂ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಯಾಕಂದರೆ ತುಂಬ ಸಲ ಶ್ರವಣ್ ಅವ್ರನ್ನ ನಾನು ನಿಮ್ಮನ್ನು ದೊಡ್ಡ ಸಾಹೇಬ್ರೆ, ನಿಮ್ಮನ್ನು ಅಪ್ಪ ಅಂತ ಕರೀಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾಳೆ ಭೂಮಿ. ಅದಕ್ಕೋಸ್ಕರ ಅವಳನ್ನು ನೂಕಿರೋದಾಗಲಿ ಎಲ್ಲನೂ ಕೂಡ ನೆನೆಸ್ಕೊಂಡು ನೋಡ್ತಾ ಇರ್ತಾರೆ. ಅವಳನ್ನು ಬೈದಿರೋದಾಗಲಿ ಅದನ್ನೆಲ್ಲ ಸಹ ನೆನೆಸ್ಕೋತಾ ಇರ್ತಾರೆ. ಆಗ ಶ್ರವಣ್ಗೆ ಒಂದು ಕ್ಷಣ ಅವನಿಗೆ ಫುಲ್ಲು ಬೇಜಾರಾಗ್ತಾ ಇರುತ್ತೆ. ನಾನು ತಪ್ಪು ಮಾಡಿಬಿಟ್ಟೆ ಅನ್ನೋದಂತೂ ಅವನಿಗೆ ಕಾಡ್ತಾ ಇರುತ್ತೆ. ಹಾಗೆ ಹೇಗೆ ಈ ಭೂಮಿ ಮಲಗಿಬಿಟ್ಟಿದ್ದಾಳೆ, ಕಿತ್ತು ಬರುತ್ತೆ, ಕರಳು ಕಿತ್ತು ಬರುತ್ತೆ ಅವಳು ಮಲಗಿರೋದನ್ನು ನೋಡಿ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಶ್ರವಣ್ ಸಹ ಕಣ್ಣೀರು ಹಾಕ್ತಾ ಇರ್ತಾರೆ. ಅಪ್ಪ ಅಂತ ಹೇಳಿ ನಾನು ನಿಮ್ಮನ್ನು ಕರೀಲಾ ಅಂತ ಹೇಳಿ ಸೇ ಸೇವ್ ಮಾಡ್ಕೊಳ್ಳೋ ನಂಬರ್ನ ಅಂತ ಹೇಳಿ ಕೂಡ ಕೇಳಿರುವಂಥದ್ದು ಎಲ್ಲನೂ ಕೂಡ ಭೂಮಿ ನಮ್ಮ ಮನೆಯಿಂದ ಆಚೆ ಹಾಕಿರುವಂಥದ್ದು ಅದನ್ನೆಲ್ಲ ಸಹ ನಮ್ಮ ಶ್ರವಣ್ಗೆ ಕಣ್ಮುಂದೆ ಬರ್ತಾ ಇರುತ್ತೆ. ಓ, ನಾನೆಂಥ ದಡ್ಡ ದೊಡ್ಡ ತಪ್ಪು ಮಾಡಿದ್ದೀನಿ, ಭೂಮಿ ಎಷ್ಟು ಒಳ್ಳೆ ಹುಡುಗಿ, ಅವಳನ್ನ ಅಜಿತ್ಗೋಸ್ಕರ ನನ್ನ ಪ್ರಾಣ ತನ್ನ ಪ್ರಾಣ ತ್ಯಾಗ ಮಾಡೋಕ್ಕೆ ನಿಂತಿದ್ದಾಳೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಅಜಿತ್ ಏನೋ ಮಾಡೋದು ಅಂದಾಗ ಅಮ್ಮ ಏನೂ ಮಾಡೋಕ್ಕಾಗಲ್ಲ, ಈ ಪರಿಸ್ಥಿತಿ ಹೆಂಗಿದೆ ಅಂದಾಗ ಇನ್ನು ನರ್ಸ ನಾನು ಹೋಗಿ ಒಳಗಡೆ ನೋಡ್ಬೋದು ನೋಡ್ಬೋದು ಅಂದಾಗ ಯಾರಾದರೂ ಒಬ್ಬರು ಅಲ್ಲಿ ಹೋಗಿ ಮಾತಾಡ್ಕೊ ನೋಡ್ಬೋದು ಅಂತ ಹೇಳಿ ಹೇಳಿರೋದನ್ನು ನೆನೆಸ್ಕೊತಾ ಇರ್ತಾರೆ. ಹಾಗೆ ಭೂಮಿ ಮತ್ತು ಭೂಮಿ ತಾಯಿಯ ವ್ಯವಸ್ಥೆ ವ್ಯತ್ಯಾಸ ಎಲ್ಲ ಅಂತ ಹೇಳಿ ತೋರಿಸ್ಬಿಟ್ಟೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನನಗೋಸ್ಕರ ಪ್ರಾಣ ಕೊಡ್ತೀನಿ ಅಂತ ಹೇಳಿಬಿಟ್ಟು ಪ್ರಾಣ ಕೊಡೋಕ್ಕೆ ಸಿದ್ಧ ಆಗ್ಬಿಟ್ಟಿದೆಯಲ್ಲ ಪಾಪ, ಆರಾಮಾಗಿ ಇದ್ದಿದ್ದು ನೀನು ಇವತ್ತು ಬುಲೆಟ್ ತಿಂದು ಮಲ್ಗೋ ಥರ ಆಗ್ಬಿಟ್ಟಿದೆಯಲ್ಲ, ನನಗೋಸ್ಕರ ಈ ಪ್ರಪಂಚದಲ್ಲಿ ಭೂಮಿ ತಾಯಿ ಕೊಲೆಗಡುಕರನ್ನ ಮೋಸ ಮಾಡಿರೋರ್ನೆಲ್ಲ, ಕಳ್ಳ ಕಳ್ಳತನ ಮಾಡಿರೋರ್ನೆಲ್ಲನೂ ಕೂಡ ಅವಳು ಮಡಲ್ಗೆ ಹಾಕ್ಕೊಂಡಿರ್ತಾಳೆ. ಅದೇ ಥರ ನೀನು ನನ್ನ ಮದುವೆ ಆದೆ, ಅಂತ ಒಂದೇ ಒಂದು ಮಾತಿಗೆ ಮನೆಯಲ್ಲಿ ಕೊಡೋ ಹಿಂಸೆ ಅದನ್ನೆಲ್ಲ ತಡ್ಕೊಂಡು ಎಲ್ಲ ಎಲ್ಲರ ಜೊತೆಲೂ ಕೂಡ ನೀನು ಒಳ್ಳೆಯವಳು ಹಾಗೆ ಇದ್ದೆ, ನಾನು ಹೇಗೆ ಅಂತ ಹೇಳಲಿ ಅದನ್ನೆಲ್ಲ ಅಂತ ಹೇಳಿಬಿಟ್ಟು ನೀನು ಈ ಥರ ಅಲ್ಲ, ನಮ್ಮ ಮನೇಲಿ ಬಂದು ಎಲ್ಲರ ಜೊತೆನೂ ಸೇರಿ ಮಿಂಗಲಾದೆ, ನಾನು ಎಷ್ಟು ಕಷ್ಟ ಎಲ್ಲರೂ ಕೂಡ ಎಷ್ಟು ಕಷ್ಟ ಕೊಟ್ಟರು ಅದನ್ನೆಲ್ಲನೂ ಕೂಡ ನೀನು ತಡ್ ತಡ್ಕೊಂಡು ಇಷ್ಟೊಂದೆಲ್ಲ ಸಹಿಸ್ಕೊಂಡೆ. ಆದರೆ ಈ ರೀತಿ ಆಗಬಾರ್ದಾಗಿತ್ತು. ನೀನು ನಾನು ಹೇಳಿದೆ ಒಂದೇ ಒಂದು ಮಾತಿಗೆ ಈ ಕಾಂಟ್ರಾಕ್ಟ್ ಮದುವೆ ಒಪ್ಕೊಂಡೆ. ಆದರೆ ಇವತ್ತು ಈ ಒಂದು ಪರಿಸ್ಥಿತಿ ಬಂದಿರೋದು ನಿನಗೆ ನನ್ನಿಂದ, ನನ್ನಿಂದ ಭೂಮಿ, ಭೂಮಿಗೆ ಭೂಮಿ ತಾಯಿಗೂ ಯಾ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಿಬಿಟ್ಟು ತೋರಿಸ್ದೆ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ನಿನ್ನ ಜೊತೆ ನನ್ನ ಕತೆ ಅನ್ನೋ ಥರ ನಿನ್ನ ಮುಂದಕ್ಕೆ ಸತತವಾಗಿ ನಮ್ಮಿಬ್ಬರು ಈ ಒಂದು ಕತೆ ನಡೀತಾನೆ ಇರುತ್ತೆ. ನಿನಗೆ ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ, ಇನ್ನು ಲೈಫ್ ಲಾಂಗ್ ನಾನು ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಜೊತೆ ನನ್ನ ಕತೆ ಈ ಥರ ನಿನ್ನ ಇನ್ನು ಯಾವತ್ತು ಕಾಂಟ್ರಾಕ್ಟ್ ಮದುವೆ ಬಗ್ಗೆ ಹೇಳಲ್ಲ, ಮತ್ತು ಲೈಫ್ ಉದ್ದಕ್ಕೂ ನೀನು ನನ್ನ ಜೊತೆನೇ ಜೊತೆ ಆಗಿರ್ತೀಯ ಭೂಮಿ ಅಂತ ಹೇಳ್ಬಿಟ್ಟು ಅಜಿತ್ ಭೂಮಿಗೆ ಮಾತನ್ನು ಕೊಡ್ತಾ ಇರ್ತಾರೆ. ಆದರೆ ಭೂಮಿ ಕಂಡೀಷನ್ ಈ ರೀತಿ ಇರುತ್ತೆ. ಸೊ ಈ ಮಾತನ್ನು ಕೊಟ್ಟು ಅಲ್ಲಿಂದ ಅಜಿತ್ ಅವರು ಹೋಗ್ತಾರೆ. ಇನ್ನು ಸತ್ಯ ಬಂದು ಈ ಸಾಕ್ಷಿ ಮನೆ ಅಥವಾ ಕದನ ತಟ್ತಾ ಇರ್ತಾರೆ. ಆಗ ಬಾಗ್ಲಲ್ಲಿದೆಯಲ್ಲ ಅಂತ ಹೇಳ್ಬಿಟ್ಟು ಏನಾಗಿದೆ, ಎಲ್ಲಿ ಹೋಗಿದ್ದಾರೆ, ಸುತ್ತಮುತ್ತಲೂ ಕೂಡ ಎಲ್ಲನೂ ಕೂಡ ನೋಡ್ತಾರೆ ಅಂತ ಹೇಳ್ಬಿಟ್ಟು ಮೊದಲು ಫೋನ್ ತಗೊಂಡು ಸಾಕ್ಷಿಗೆ ಫೋನ್ನ ಮಾಡ್ತಾರೆ. ಆದರೆ ಅವಳು ಫೋನ್ನ ಪಿಕ್ ಮಾಡ್ದೇನೆ ಮಾಡಿದ್ರೆ ತಾನೇ ಅಲ್ಲಿ ಆಗಿರೋದು, ಆ ರೀತಿ ಮಾಡಿರೋದು ಅಂತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಅಂತ ಹೇಳ್ಬಿಟ್ಟು ಇಲ್ಲಿ ಏನೇ ಆದ್ರೂ ಭೂಮಿ ಒಬ್ಬಳನ್ನೇ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಫೋನ್ ಎತ್ತುತ್ತಾನೆ ಇರಲ್ಲ. ಏನಾಗಿದೆ ಅಂತ ಹೇಳ್ಬಿಟ್ಟು ಒಂದು ವಾಯ್ಸ್ ಮೆಸೇಜ್ ಬಂದಿರುತ್ತೆ. ಸಾಕ್ಷಿ, ನಾನು ನಿಮ್ಮ ಮನೆ ಡೋರಲ್ಲಿದ್ದೀನಿ, ನೀನು ನೀವೆಲ್ಲಿದ್ದೀರಾ, ಆಸ್ಪತ್ರೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಮೆಸೇಜ್ನ ಕಳಿಸಿರ್ತಾರೆ. ಇನ್ನು ಈ ಸಾಕ್ಷಿ ಇದ್ದವಳು, ಮೇಡಮ್ ಈ ಥರ ಎಲ್ಲ ಬರ್ತಾ ಇದೆ ಮೆಸೇಜ್ ಅಂದಾಗ ನನ್ನ ಮಗುಗೆ ಏನಾದರೂ. ಈಗ ಸತ್ಯಣ್ಣಂಗೆ ಏನಾದರೂ ರೆಸ್ಪಾನ್ಸ್ ಕೊಡಬೇಕಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮೆಸೇಜ್ನ ಕಳಿಸ್ತಾ ಇರ್ತಾಳೆ. ಅಬ್ಬಾ, ಈಗ ಈ ಮೆಸೇಜ್ಗೆ ಸಂಬಂಧನೇ ಇಲ್ಲ, ಅಯ್ಯೋ ನನಗೆ ಅಜಿತ್ ಕ್ಯಾಮ್ರಾ ಕೊಟ್ಟಿದ್ದ, ಭೂಮಿ ಜೊತೆ ಕಳಿಸಿದ್ದ, ಈಗ ಪರಿಸ್ಥಿತಿ ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಭೂಮಿಗೆ ಫೋನ್ ಮಾಡ್ತಿರ್ತಾನೆ ಸತ್ಯಣ್ಣ. ಆಗ ಫೋನ್ ಮಾಡ್ತಾ ಇರ್ಬೇಕಾದ್ರೆ ಫೋನ್ನ ಅಜಿತ್ ಅವರು ಪಿಕ್ ಮಾಡ್ತಾರೆ. ಏನು ನೀನು ಪಿಕ್ ಮಾಡ್ತಿದ್ಯಾ, ಭೂಮಿ ಎಲ್ಲಿದ್ದಾಳೋ ಅಂತಂದಾಗ ನಿಮ್ಮನ್ನು ನಂಬಿ ಕಳಿಸಿದ್ದೆ, ಇವತ್ತು ನನ್ನ ಭೂಮಿ ಇವತ್ತು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ದಾಳೆ ಅಂದಾಗ ಏನು ಏನೋ ಏನು ಹೇಳ್ತಿದ್ಯಾ ನೀನು ಅಂದಾಗ ಅಜಿತ್ ಅಂತ ಹೇಳ್ಬಿಟ್ಟು ಫುಲ್ ಶಾಕಲ್ಲಿ ಶಾಕ್ ಆಗಿಬಿಡ್ತಾನೆ ನಮ್ಮ ಸತ್ಯಣ್ಣ. ಹೌದು, ನಾನು ನಿಮ್ಮನ್ನು ನಂಬಿ ಕಳಿಸ್ದೆ ಸತ್ಯಣ್ಣ ಅಂತ ಹೇಳಿ ಭೂಮಿ ಬಂದ ಬಂದಲ್ಲ ಅವಳಿಗೆ ಬುಲೆಟ್ ತಗಲಿದೆ, ಸೊ so much ಅಂತ, thank you so much ಅಂತ ಹೇಳ್ಬಿಟ್ಟು ಅಜಿತ್ ಅವರು ಸತ್ಯಣ್ಣಗೆ ಹೇಳ್ಬಿಟ್ಟು, ಅಯ್ಯೋ ಅಜಿತ್ ಈ ಥರ ಆಗೋಯ್ತಲ್ಲೋ ದೇವ್ರೇ ಅಂತ ಹೇಳ್ಬಿಟ್ಟು ಯಾವಾಗೋ ಎಲ್ಲೋ ಅಂತ ಹೇಳಿ ಅಂದಾಗ ಅದರ ಅವಶ್ಯಕತೆ ನಿಮಗೆ ಬೇಡ ಅಂತ ಹೇಳಿ ಫೋನ್ನ ಕಟ್ ಮಾಡಿಬಿಡ್ತಾನೆ ಅಜಿತ್. ಅಜಿತ್ ಈಗ ಸತ್ಯ ಮೇಲೆ ತುಂಬಾ ಕೋಪ ಬಂದಿದೆ. ಸತ್ಯ ಮಾಡಿದ್ದು ದೊಡ್ಡ ತಪ್ಪೇ ಆಗಿರುತ್ತೆ. ಈ ಆಳ ಸಾಕ್ಷಿಗೋಸ್ಕರ ನಾನು ನನ್ನ ತಂಗಿಯ ಅದು ಭೂಮಿನೇ ಬಿಟ್ಟು ಬಂದನಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಸತ್ಯಣ್ಣ ಅವರು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಭೂಮಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಳೆ, ನಾನು ಮೊದಲು ಹೋಗಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಓಡಿ ಬರ್ತಾನೆ ನಮ್ಮ ಸತ್ಯಣ್ಣ. ಇನ್ನು ಮನೆಯಲ್ಲಿ ಫ್ರಾಡ್ ಅಶ್ವಿನಿ ಎಣ್ಣೆ ಕುಡಿತಾ ಕೂತ್ಕೊಂಡಿರ್ತಾಳೆ. ಸೊ ಎಣ್ಣೆ ಕುಡಿಯೋದಕ್ಕೆ ಶುರು ಮಾಡಿ ಶುರು ಹಚ್ಕೊಳ್ತಾ ಇರ್ತಾಳೆ. ಈ ಕಡೆ ಟೆನ್ಷನ್ಗಂತೂ ಬಾಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ದೇವ್ಯಾನಿ ಕೂಡ ಬರ್ತಾರೆ. ಆಗ ಬೆಳಗ್ಗೆ ಹೊತ್ತೆ ಎಣ್ಣೆ ಹೊಡ್ಕೊಂಡು ಕೂತಿದ್ಯಾ ಅಂದಾಗ ಇನ್ನೇನು ಮಾಡಲಿ, ಈ ಡ್ರಾಮಾನ ನೋಡೋಕ್ಕಾಗ್ತಿಲ್ಲ ಕಣ್ಣಲ್ಲಿ ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳ್ತಾ ಇರ್ತಾಳೆ. ನಿನಗೆ ಬುದ್ಧಿ ಇಲ್ವಾ, ಶ್ರವಣ್ ಹೋಗಿದ್ದಾನೆ, ಅವನಿಂದೆ ಹೋಗ್ಬೇಕಲ್ವಾ ಆಸ್ಪತ್ರೆಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಎಣ್ಣೆ ಹೊಡ್ಕೊಂಡು ಕೂತಿದ್ಯಾ ಅಂದಾಗ ಅಯ್ಯೋ ಸಾಕಾಗ್ಬಿಟ್ಟಿದೆ ಈ ಡ್ರಾಮಾ ನೋಡಿ ನೋಡಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂದಾಗ ನಿನಗೆ ಒಂದಿಷ್ಟು ಅರ್ಥ ಆಗ್ತಿಲ್ವಾ, ಈ ಈ ಆಯ ಇದು ಇದಕ್ಕೋಸ್ಕರ ತಾನೇ ನಾವು ಕಾಯ್ತಾ ಇದ್ದಿದ್ದು, ಈಗ ಈ ರೀತಿ ಆಗಿದೆ. ನೋಡಿದ ತಕ್ಷಣ ಅದು ಹೆಂಗೆ ಎಳೆಯುತ್ತೋ, ಈ ಶ್ರವಣ್ಗೆ ಭೂಮಿನ ಕಂಡ್ರೆ ಹೆಂಗೆ ಎಳೆಯುತ್ತೋ ಮಗಳು ಅಂತ ಹೇಳಿ ಗೊತ್ತಿಲ್ಲ ಅಂದ್ರೂ ಆ ಒಂದು ಕರುಳು ಅವನಿಗೆ ಆ ಮಗಳು ಅನ್ನೋದೇ ಅವನಿಗೆ ತೋರಿಸ್ಕೊಡ್ತಿದೆ. ನಾನು ಸನ್ನೆ ಮಾಡಿದೆ, ಇಲ್ಲಿ ಕುಡ್ಕೊಂಡು ಕೂತಿದ್ಯಲ್ಲ ನೀನು, ನೀನು ಅವನ ಜೊತೆನೇ ಇರಬೇಕು ತಾನೇ ಅಂತ ಹೇಳಿಬಿಟ್ಟು ನಾನು ಎಷ್ಟು ಎಷ್ಟೇ ಇದ್ದರೂ ಅವನು ಹೇಗೆ ನನಗೆ ಗದ್ರದ ನೀವು ನೋಡಿದ್ರೆ ತಾನೇ, ತಿರ್ಗಾ ಹೇಗೆ ನಾವು ಅವನ ಹಿಂದೆ ಹೋಗಲಿ ನಾನು ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಅವಳ ಜಾಗನ ನೀನು ಬ ಬಂದಿದ್ಯಾ, ಅವಳನ್ನ ಉಳಿಯುತ್ತೋ ನೋಡ್ಕೋ, ಜಾಗ ಉಳಿಯುತ್ತೋ ಇಲ್ವೋ ನೋಡ್ಕೋ, ಅವರಿಬ್ಬರು ಬಾಂಡಿಂಗ್ ಇನ್ನೂ ಜಾಸ್ತಿ ಆಗಿಬಿಡುತ್ತೆ, ನಾವು ಈಗಲೇ ಹೋಗಬೇಕು ಅಂದಾಗ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳಿಬಿಟ್ಟು ಅಶ್ವಿನಿ ದೇವ್ಯಾನಿ ಹೇಳ್ತಾ ಇರ್ತಾರೆ. ಆಗ ನಂತರ ಅಲ್ಲಿರೋ ಎಣ್ಣೆನ ದೇವ್ಯಾನಿ ಕುಡ್ಕೊಂಡು ಅವಳ ಜೊತೆ ಅಮ್ಮ ಅಮ್ಮ ಅಂತ ಹೇಳಿ ಸಾಯ್ತಾಳೆ. ನನ್ನನ್ನು ಅವಳು ನೋಡೋಕ್ಕೆ ಬರಲಿಲ್ಲ ಅಂದರೆ ಈ ಅಜಿತ್ಗೆ ಡೌಟ್ ಬಂದ್ಬಿಡುತ್ತೆ, ಅನುಮಾನ ಬರುತ್ತೆ, ಹೋಗೋಣ ಅಂತ ಹೇಳಿಬಿಟ್ಟು ಎಣ್ಣೆನ ಹೊಡ್ಕೊಂಡು ಅವರಿಬ್ಬರು ಸಹ ಅಲ್ಲಿಂದ ಓಡ್ತಾರೆ. ಹಾಗೆ ಆಸ್ಪತ್ರೆಗೆ ಹೋಗಿ ಏನೋ ದೊಡ್ಡದಾಗಿ ಏನೋ ಆಗ್ಬಿಟ್ಟಿದೆ, ಏನೋ ಅನ್ನಿಸ್ತಾ ಇದೆ ಅನ್ನಿಸ್ಬಿಟ್ಟಿದೆ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಹೋಗಿ ಅಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಅಜಿತ್ ಹತ್ರ ಬರ್ತಾಳೆ. ಅಜಿತ್ ಈ ಕಡೆ ತೋರಿಸ್ತಾರೆ, ಅಯ್ಯೋ ಪಾಪ ಕಂದ ಯಾವ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಸಂಗೀತ ನಾನು ನೋಡ್ಬೋದಾ ಅಂತ ಹೇಳಿಬಿಟ್ಟು ಸಂಗೀತ ಅಂದಾಗ ನಾನು ದೇವ್ಯಾನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಡೋರ್ ಓಪನ್ ಮಾಡಿ ನೋಡಿದಂಥ ಈ ದೇವ್ಯಾನಿ ನಾಟಕ ಆಡ್ತಾ ಇರ್ತಾಳೆ. ದ ಇವಳು ಸತ್ಯ ಸತ್ತೋಗಿದ್ರೆ ಎಷ್ಟು ಚೆನ್ನಾಗಿತ್ತು, ಆದರೆ ಇನ್ನು ಬದುಕಿದಾಳಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ ಈ ದೇವ್ಯಾನಿ ಅವರು. ಹಾಗೆ ಈ ಕಡೆ ಅಜಿತ್ಗೂ ಕೂಡ ಸ್ವಲ್ಪ ಶಾಕ್ ಶಾಕ್ ಆಗಿರುತ್ತೆ.
ಎಲ್ಲ ಅಲ್ಲ ಸಹ ಈ ಥರ ನಾಟಕ ಆಡ್ತಾ ಇರ್ತಾಳೆ. ಈ ಕಡೆ ದೇವ್ಯಾನಿಗೂ ಈ ಭೂಮಿಗೂ ಸಾಯೋದಕ್ಕೆ ಸಾಯೋದೇ ಮುಖ್ಯ ಆಗಿರುತ್ತೆ, ಬದುಕ್ ಬದುಕೊಂಡು ಬಿಟ್ಟಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಒಳಗಡೆ ತಲೆ ಇಕ್ಕಿ ಅವಳನ್ನು ನೋಡೋ ಥರ ನೋಡಿ, ಅಲ್ಲ ಅಲ್ಲಲ್ಲ ಖಂಡಿತ ಇವಳು ಬದುಕಿದ್ದಾಳೆ ಅಂತ ಹೇಳಿಬಿಟ್ಟು ಏನು ಮಾಡೋದು ಅಂತ ಹೇಳಿ ಎಷ್ಟು ಬೇಕಾದರೂ ಬ್ಲಡ್ ತಗೊಳ್ಳಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಹೀಗೆ ಹೇಳ್ತಾರೆ, ನೀವು ಎಷ್ಟು ಬೇಕಾದರೂ ಬಕೆಟ್ ಬಕೆಟ್ ಬ ಬಕೆಟ್ಗಟ್ಟಲೆ ರಕ್ತನ ತಗೊಳಕ್ಕಾಗಲ್ಲ, ಅದು ಎಷ್ಟಿದ್ರೂ ಎಷ್ಟು ಬೇಕೋ ಅಷ್ಟೇ ತಗೊಳಕ್ಕಾಗೋದು ಸರ್ ಅಂತ ಹೇಳಿಬಿಟ್ಟು, ಹಾಗಲ್ಲ ಸರ್, ಕಂದನಿಗೆ ಏನಾಗಬಾರ್ದು, ಪಾಪ ಒಳ್ಳೆ ಹುಡುಗಿ ಅವಳು ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಇಲ್ಲ ಸರ್, ನಮಗೆ ಎಷ್ಟು ಬೇಕೋ ಅಷ್ಟೇ ಬ್ಲಡ್ನ ತಗೊಳ್ಳೋದಕ್ಕಾಗೋದು ಅಂತ ಹೇಳಿಬಿಟ್ಟು ಡಾಕ್ಟರ್ ಹೇಳಿ ಹೋಗ್ತಾರೆ. ಇನ್ನು ಶ್ರವಣ್ನ ಭೂ ಶ್ರವಣ್ಗೆ ಭೂಮಿನ ನೋಡಿ ಅಲ್ಲೇ ಪಕ್ಕದಲ್ಲಿ ಇರ್ತಾಳಲ್ಲ, ಸೊ ಅವಳನ್ನು ನೋಡಿ ತುಂಬಾ ಕಣ್ಣೀರು ಹಾಕ್ತಾ ಇರ್ತಾರೆ. ಶ್ರವಣ್ ಯಾವ ಜನ್ಮದ ಅನುಬಂಧನೋ ಏನೋ ಗೊತ್ತಿಲ್ಲ, ಆದರೆ ಈ ಮಗುನ ನೋಡ್ತಾ ಇದ್ದರೆ ನನಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತಲೇ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕೂಡ ಬ್ಲಡ್ನ ಡೊನೇಟ್ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿಬಿಟ್ಟು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ನೋಡೋಣ. So thank you for watching friends.